ಅಂದ್ರ
ಏನ್ ಸಿದ್ದರಾಮಯ್ಯ ಬಂದಾನ ಬಂದ ನೋಡ್ರಿ.
ಹಾ
ಎಲ್ಲಿದಿ ಧರ್ಮಸ್ಥಳ, ಎಲ್ಲಿದಿ ಗತ್ರಿ ಬಾಗಮ್ಮ, ನಿಮ್ಮ ಅಕ್ಕಗಳ ಮ್ಯಾಲ ಧರ್ಮಸ್ಥಳಕ್ಕೆ ಹೋಗಿ ದಾಸೋಹ ಬಂದ್ ಮಾಡಿಬಿಡ್ತು.
ಹಾ
ಕುಡಿಸಿ ಅವ ಸಿದ್ದರಾಮಯ್ಯ ಪತ್ರ ಬರೀ ಊಟಕ್ಕೆ ಒಂದ್ ನಮಗ್ ಹೋದ ಲಾಜಿಂಗ ಎಲ್ಲ ಸ್ವಚ್ಛ ಮಾಡಿರ್ತೇಳಿ.
ಏನ್ ಮಾಡೋನು? ಯಾರಿಗೆ?
ಅವ್ನು ಸಿದ್ದರಾಮಯ್ಯ ಬರೀಲ್ಲ, ಮಾಡ್ಯಾನಿಲ್ಲ ಸಿದ್ದರಾಮಯ್ಯ.
ಅದೇ ಯಾರಿಗೆ ಲಾಜ?
ಆರೆ ಹೋದಾಗ ಇಳ್ಕೊಳ್ಳೋರಿಗ್ರಿ ನಿಮಗೆ ಹೆಣ್ಮಕ್ಳಿಗೆ ಅಲ್ಲಿ ಒಂದು ದಾಸೋಹ ಊಟ ಪತ್ತ ಹೇಳ್ರಲೆ.
ಇಲ್ಲಿ ಕೇಳು, ನಮಗ್ ಹೆಣ್ಮಕ್ಳಿಗೆ ಏನ್ ಬೇಕು ನಮಗ್ ಮಾಡ್ಯಾನ, ನೀ ಉರ್ಕೋಬೇಡ.
ನಾವು ಗಂಡ್ಮಕ್ಳು ಅವಂಗ ಅಂತದೇನ ಮಾಡಿದ್ವಿ, ನಾವು ಹೊಟ್ಟೆಗಿದ್ವಿ ಅವಂಗ.
ನಿಮಗೇನಾಗ್ಯಾವ?
ನಮಗ್ ಹೊಟ್ಟೆ ಖಾರ ಕಲಿಸಿದಂಗಲ್ಲ ಅದ ಸದರಿ.
ಅವ್ರಿಗೆ ದಿನ ಒಂದ್ 90 ಫ್ರೀ ಮಾಡಬಾರ್ದ? ಯವ್ವ, ಜೇಲ್ ಕರ್ತ ಒಂದ್ 90 ಇವ್ರಿಗೆ ಫ್ರೀ ಮಾಡಿದ್ನ ತಿಳ್ಕೊ, ಏರಿ ಒಂದ್ 5 ನಿಮಿಷನಾಗೆ ಇಳಿತಿದ್ದ ಅವ ಹೊಳ್ಳಿ.
90 ಫ್ರೀ ಮಾಡ್ರಿ ಏನ್ ಹೇಳ್ರಿ ಅದ್ರ ಹೇಳ್ರಲೆ.
ಯಾವ ದೇವರಿಗೆ ನಡ್ಕೋಬೇಕು ಅನ್ನೋದು ಇವರಿಗೆ ಗೊತ್ತಿಲ್ಲ, ಏನು ಪ್ರಿಯ ಮಾಡಬೇಕು ಅನ್ನೋದು ಇವರು
ಹಾ ಹಾ,
ಅವ್ರಿಗೆ ಗೊತ್ತಿಲ್ಲ.
ಸರ್ಕಾರಕ್ಕೆ ಗೊತ್ತಿಲ್ಲ. ನಮ್ಮ ಸರ್ಕಾರ ನಮ್ಮ ಸರ್ಕಾರ ಅಂದ್ರೆ ನಿಮ್ಮ ಸರ್ಕಾರ.
ಏ ನಡ್ಕೊಳ್ಳ ಮ್ಯಾಲ ನಿಮಗೂ ನಡ್ಕೊಳ್ಳ
ಹಾ, ಹೋಗುದು ಬಿಟ್ಟು ಬಿಡ್ರಿ ಪ್ರವಾಸಕ್ಕೆ. ಅತ್ತಿ ಮಾವ ಗಂಡ ದೇವ್ರ ಇವು ತಿಳ್ಕೊರಿ.
ತಂಗಿ, ಇವ್ರಿಗೆ ತಾಪ
ಕೆಳಗ್ ಬರ್ತಕ ಬರ ನಮ್ಗೆ ಗುರ್ತೈತ್ಲೆ. ಸಿದ್ದರಾಮಯ್ಯ 2000 ಖರ್ಚು ಮೇಲೆ ಬಿಡ್ಲಾಯ್ತಾನೀಗ. ಅಲ್ಲೇ ATM ಟಿಸ್ಕ ತಕೋತಾರ ಹೋಗ್ಬಿಡ್ತಾರ.
ಅಲ್ಲ ತಿಳಿದವಲ್ಲ ನಿನಗ.
ತಿಳಿದೈತೆ ಅಲ್ಲ ಸಿದ್ದರಾಮಯ್ಯ ಬೀಳ್ತಾಗ ನಮ್ಮ ಹೆಂಡ್ರ ಹೋದಾಗ ನೀನು ಬೇರೆ ಮದುವೆ ಮಾಡ್ತಾನ ಅಂದಾರ. ಮತ್ತ
ತಲ್ಯಾಗ ಮೂರ್ ಕೂದಲಿಲ್ಲ, ಎಲ್ಲಿ ಹೆಂಡತಿ ಮಾಡ್ತಿರ್ಬೇಕು ನೀನು.
ಕೂದ್ಲ ಜೀವನ ಐತ್ಲ, ಕೂದ್ಲು ಕೂದ್ಲು ಮಾಡ್ತಾವಂದ್ರ ಸಂಸಾರ ಸಂಸಾರ ಮನುಷ್ಯ ಮಾಡ್ದ ಕೂದ್ಲ ಏನ್ ಮಾಡ್ತೀರಿ?
ಹಾ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ, ನನ್ನ ಮಗಳ ಟೂರಿಗೆ ನನ್ನ ಹಳೆಯ ಬಾರಿಗೆ ಒಂದು ಅಳದಾತೋ ಮಗಳ ಬರುದಾರಿಗೆ, ನನ್ನ ಮಗಳ ಟೂರಿಗೆ ನನ್ನ ಹಳೆಯ ಬಾರಿಗೆ ಒಂದು ಅಳದಾತೋ ಮಗಳ ಬರುದಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತಾಕೋ ಜಾರಿಗೆ, ನಮ್ಮವ ಟೂರಿಗೆ ನಮ್ಮಕ್ಕ ಬಾರಿಗೆ ಕುಂತು ಅಳುದಾತೋ ನಮ್ಮವು ಬರುದಾರಿಗೆ, ನಮ್ಮವ ಟೂರಿಗೆ ನಮ್ಮಕ್ಕ ಬಾರಿಗೆ ಕುಂತು ಅಳುದಾತೋ ನಮ್ಮವು ಬರುದಾರಿಗೆ. ಹೆಣ್ಣು ಮಕ್ಕಳು ಅತ್ತೆ ಮನೆ ಸಸ್ತರು ಒಂದೇ ವಾರಿಗೆ, ಒಗಿಲಾಕ ಹೋದಾಗ ಮೀಟಿಂಗ ಮಾಡ್ತಾರ, ಹೋಗೋನು ನಾವು ಟೂರಿಗೆ. ನನ್ನ ಮಕ್ಕಳು ಅತ್ತೆ ಮನೆ ಸಸ್ತರು ಒಂದೇ ವಾರಿಗೆ, ಒಗಿಲಾಕ ಹೋದಾಗ ಮೀಟಿಂಗ ಮಾಡ್ತಾರ, ಹೋಗೋನು ನಾವು ಟೂರಿಗೆ. ನನ್ನ ಹೆಣ್ಣು ಮಕ್ಕಳು ಅತ್ತೆ ಮನೆ ಸಸ್ತರು ಒಂದೇ ವಾರಿಗೆ.
ಹೌದಾ?
ಒಗಿಲಾಕ ಹೋದಾಗ ಮೀಟಿಂಗ್ ಮಾಡ್ತಾರ, ಹೋಗೋನು ನಾವು ಟೂರಿಗೆ. ಹೇಳು
ಯಾರ್ದಾರ ಮನಿ ಮುರಿದಿಟ್ರಿ?
ಯಾಕತ್ತ?
ಎಲ್ಲಿ ಎಲ್ಲಿ ಜಾಗಿಲ್ಲ ನೀವು ಮೀಟಿಂಗ್ ಮಾಡಾಕ?
ಹಾ ರೀ ಯವ್ವ, ಮನ್ಯಾಗ ಮೀಟಿಂಗ್ ಮಾಡೋರೇ ನಾವು.
ಹೇಳುವ. ಹಾ,
ಅತ್ತಿ ಮಾವಲ್ಲ ದೆವ್ವ ಇದ್ದಂಗ ಕಾಡ್ತಾವ ಹಿಂದ್ ಬೆನ್ನಿಗೆ. ಅದಕ್ಕ ಹೊರಗೆ ಹೋಗಿ ಮೀಟಿಂಗ್ ಮಾಡ್ತೇವ.
ಹೊರಗ
ಹೊರಗೆ ಮೀಟಿಂಗ್ ಮಾಡ್ದೇವ್ ತಿಳ್ಕೊ, ಇಲ್ಲಿ ಮೀಟಿಂಗ್ ಓಪನಿಂಗ್ ಫಸ್ಟ್ ಬರತ್ತದ ನಮ್ದು.
ಅದೇ ಹೆಂಗ ಮಾಡಿ ಆ ಏಸ್ ಮನಿ ಮುರಿದಿಟ್ರಿ ಯಾರಿಗ್ ಗೊತ್ತ ನೀವು?
ಯಾಕತ್ತ ಕೇಳ ನಮ್ಮ ದಿನ ಅವತಾರ.
ಯಾಕ ಅವತಾರ ಹೇಳ್ರಿ ನಿಮ್ಮ ಅವತಾರ.
ಹಾ, ಸರ್ಕಾರ ಬಸ್ಸ ಪ್ರಿಯ ಮಾಡ್ಯಾರ ನಮ್ಮಂತ ನಾರಿಯರಿಗೆ. ಸರ್ಕಾರ ಬಸ್ಸ ಪ್ರಿಯ ಮಾಡ್ಯಾರ ನಮ್ಮಂತ ನಾರಿಯರಿಗೆ. ಸರ್ಕಾರ ಬಸ್ಸ ಪ್ರಿಯ ಮಾಡ್ಯಾರ ನಮ್ಮಂತ ನಾರಿಯರಿಗೆ. ಆಧಾರ ಕಾರ್ಡ ತಗೊಂಡು ಬಾ ಅಂದ್ರು ಅಂಜಬ್ಯಾಡ ನೀವ್ಯಾರಿಗೆ. ಹೆಂಡತಿ ತೋರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ. ಹೆಂಡತಿ ತೋರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂದಾಕ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂದಾಕ ಜಾರಿಗೆ. ಹಬ್ಬವ ತೂರಿಗೆ ನಮ್ಮ ದಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ. ಹಬ್ಬವ ತೂರಿಗೆ ನಮ್ಮ ದಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ. 8 ದಿವಸ ಪ್ರವಾಸಕ್ಕೆ ಹೋಗ್ತೇವಂತ ಹೇಳ್ತಾರ ತಮ್ಮ ಗಂಡದರಿಗೆ. ಕರ್ನಾಟಕದೊಳಗ ಬೆಟ್ಟಾಗಿ ಬರುತ್ತೇವೆ ದೊಡ್ಡ ದೊಡ್ಡ ದೇವರಿಗೆ.
8 ದಿವಸ ಪ್ರವಾಸಕ್ಕೆ ಹೋಗ್ತವಂತ ಹೇಳ್ತಾರ ತನ್ನ ಗಂಡದರಿಗೆ. ಕರ್ನಾಟಕದಾಗ ಭೇಟಿಯಾಗಿ ಬರುತ್ತೇವೆ ದೊಡ್ಡ ದೊಡ್ಡ ದೇವರಿಗೆ.
8 ದಿವಸ ಪ್ರವಾಸಕ್ಕೆ ಹೋಗ್ತೇವಂತ ಹೇಳ್ತಾರ ತಮ್ಮ ಗಂಡದರಿಗೆ. ಕರ್ನಾಟಕದೊಳಗ ಭೇಟಿಯಾಗಿ ಬರುತ್ತೇವೆ ದೊಡ್ಡ ದೊಡ್ಡ ದೇವರಿಗೆ. ನಾವು ಬರ್ತಾನ ನಮ್ಮ ಮನೆ ಕಡೆ ಜಾಕಿ ಹಾಕ್ರಿ ನಮ್ಮ ದನ ಕರಿಗೆ. ಇವರು ಬರ್ತಾನೆ ಇವ್ರ ಮನೆ ಕಡೆ ಜಾಕಿ ನಾವು ಹಾಕ್ರಿ ಇವ್ರ ದನ ಕರಿಗೆ. ನಾವು ಬರ್ತಾನ ನಮ್ಮ ಮನೆ ಕಡೆ ಜಾಕಿ ನಾವು ಹಾಕ್ರ ನಮ್ಮ ದನ ಕರಿಗೆ. ಪ್ರವಾಸ ಮುಗಿದ ಮ್ಯಾಲ ನಿಂದ್ರುದಿಲ್ಲ, ಜಲ್ದಿ ಹೊಳ್ಳಿ ಬರ್ತೇವೆ ನಾವು ಊರಿಗೆ. ಹೆಂಡತಿ ತೋರಿಗೆ ಹೌದಾ ಗಂಡ ಹಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ, ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂದಾತ ಜಾರಿಗೆ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂದಾತ ಜಾರಿಗೆ,
ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ, ಹೆಂಡತಿ ಸೀರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ. ಪರವಾಸ ಬುತ್ತಿ ಮಾಡವ ಶಿಸ್ತ ಹೋಳಿಗೆ ಚಕ್ಲಿ ಗಾರಿಗೆ, ಗಂಡಗ ಅಡಿಗೆ ಮಾಡಿ ಇಟ್ಟಾಳ ಒಂದು ಹೊತ್ತ ನ್ಯಾರಿಗೆ.
ಪರವಾಸ ಬುತ್ತಿ ಮಾಡಲು ಸುಸ್ತ ಹೋಳಿಗೆ ಚಕಲಿ ಗಾರಿಗೆ, ಗಂಡಗಾಡಿಗೆ ಮಾಡಿ ಇಟ್ಟಾಳ ಒಂದು ಹತ್ತನಾರಿ.
ನೋಡ್ರಿ, ಮಾಡ್ಕೊಳ್ಳೆಲ್ಲ ಮಾಡ್ಕೋರ್ಯಾಕ ಒಂದ್ ವಾರ ಗಟ್ಟ ಇಡ್ಬೇಕಲ್ಲ ನಮಗ, ಒಂದ್ ವಾರ ಗಟ್ಟ ಇಡ್ಬೇಕಲ್ಲ, ಒಂದ್ ವಾರ ಗಟ್ರಿ.
ಹಾ ಹಾ ಏನ್ ಇಡ್ಬೇಕು?
ಒಂದ್ ಏನು ಚಕಲಿ, ಶೇಂಗಾದ ಹೋಳಿಗೆ, ಏನ್ ಇದು ಅದು ಅಲ್ಲ, ಅದು ಬೇರೆ ಐತಿ ತಿನ್ನೋದೆಲ್ಲ.
ಹಾ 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 ಅಂದ್ರ ಮಾಡಿದ್ದೆಲ್ಲ ನಿಮಗೂ ಇಡ್ಬೇಕಂತ ಹೇಳಕತ್ತೀರಿ.
ಮತ್ತ ಒಂದ್ ಒಂದ್ ಹೊತ್ತಿಲ್ಲ ಮಾತ್ರ ರಾತ್ರಿ ಬಿಟ್ಟು ಹೇಳ, ರಾತ್ರಿ ರಾತ್ರಿ ಮಾಡಿದ್ದು ಹೇಳ್ರಿವ.
ಹಂಗಲ್ಲಪ್ಪ, ತಿಂಗಳಗಟ್ಲೆ ಪ್ರವಾಸಕ್ಕೆ ಹೋಗಿರ್ತೇವ್ ನಾವು, ಅಲ್ಲಿ ನಮಗ್ ಬೇಕಾಗ್ತದ.
ಹೌದು,
ನೀವು ಇಲ್ಲೇ ಮನ್ಯಾಗ ಇರ್ತೀರಿ.
ಹಿಂಗತ್ರಿ. ನಮ್ಮ ಮನ್ಯಾಗ ಇಲ್ಲೇ ಕಡುಗು ರೊಟ್ಟಿ ತಿನ್ಕೋತ ಬೀಳೋಣ.
ಇಲ್ಲ ಏನಾರ ತಿತ್ತೀರ ತಿಲ್ಲೇ.
ಇನ್ನೊಂದ್ ಅಗಲ ಮಾಡ್ರಿ ನೀವು ಹೆಣ್ಮಕ್ಳೆಲ್ಲ ಕೂಡಿಸಿ.
ಏನ್ ಮಾಡೋನು?
ಅವ್ನು ಸಿದ್ದರಾಮಯ್ಯ ಪತ್ರ ಬರೀ ಊಟಕ್ಕೆ ಒಂದ್ ನಮಗೆ ಹೋದ ಲಾಜಿಂಗ ಎಲ್ಲ ಸ್ವಚ್ಛ ಮಾಡಿರ್ತೇಳಿ.
ಯಾರಿಗೆ?
ಅವ್ನು ಸಿದ್ದರಾಮಯ್ಯ ಬರೀಲ್ಲ, ಮಾಡ್ಯಾನಿಲ್ಲ ಸಿದ್ದರಾಮಯ್ಯ.
ಅದೇ ಯಾರಿಗ ಲಾಜ?
ಆರೆ ಈ ಹೋದಾಗ ಇಳ್ಕೊಳ್ಳೋರಿಗ್ರಿ ನಿಮಗೆ ಹೆಣ್ಮಕ್ಳಿಗೆ ಅಲ್ಲಿ ಒಂದು ದಾಸೋಹ ಊಟ ಪತ್ತ ಹೇಳ್ರಲೆ.
ಇಲ್ಲಿ ಕೇಳು, ನಮಗ್ ಹೆಣ್ಮಕ್ಳಿಗೆ ಏನ್ ಬೇಕು ನಮಗ್ ಮಾಡ್ಯಾನ, ನೀ ಉರ್ಕೋಬೇಡ.
ನಾವು ಗಂಡ್ಮಕ್ಳು ಅವಂಗ ಅಂತದೇನು ಮಾಡಿದ್ದೇವ, ನಾವು ಹೊಟ್ಟಾಕಿದೀವಿ ಅವಂಗ.
ನಿಮಗೇನಾಗ್ಯಾವ?
ನಮಗ್ ಹೊಟ್ಟೆ ಖಾರ ಕಲಿಸಿದಂಗಲ್ಲ ಅದ ಸದರಿ.
ಅವ್ರಿಗೆ ದಿನ ಒಂದ್ 90 ಫ್ರೀ ಮಾಡಬಾರ್ದ?
ಯವ್ವ, ಜೇಲ್ ಕರ್ತ ಒಂದು 90 ಇವ್ರಿಗೆ ಫ್ರೀ ಮಾಡಿದ್ನ ತಿಳ್ಕೊ, ಏರ್ ಒಂದ್ 5 ನಿಮಿಷನಾಗೆ ಇಳಿತಿದ್ದ ಅವ ಹೊಳ್ಳಿ.
90 ಪ್ರೀ ಮಾಡ್ರಿ ಏನ್ ಹೇಳ್ರಿ ಅದ್ರ ಹೇಳ್ರಲೆ. ಕರೆ ನಿಮ್ ಪುಣ್ಯ ಎಲ್ಲ ನೋಡಕತ್ತೀರಿ ಹೆಂಗತ್ರಿ
ನಮ್ಮ ಪುಣ್ಯದ ದಿನ ಅಲ್ಲೇ ಅದಾನವ. ಹಾ ಹಾ
ಇಲ್ಲ, ಒಂದು ಮಾತು ಕೇಳೋದದ ನಿಮಗೆ.
ಏನ್ ಕೇಳೋದಪ್ಪ?
ಹೇಳ್ರಲೆ.
ಒಂದು ತಿಂಗಳಿಗಟ್ಲೆ ಬುತ್ತಿ ಮಾಡ್ಕೊಂಡು ಏನು ನೋಡಿ ಬರ್ಲಾಕ್ ಹೋಗೋರ್ ನೀವು?
ದೇವಸ್ಥಾನ ನೋಡ್ಲಕ್ ಹೋಗ್ಯವ್ರಲ್ಲ,
ಯಾವ ದೇವ್ರ?
ಧರ್ಮಸ್ಥಳ
ದೊಡ್ಡ ದೊಡ್ಡ ದೇವರಿಗೆ ಭೇಟಿ ಆದವರು.
ದೊಡ್ಡ ದೊಡ್ಡ.
ಖರೆ ಹೋದಲ್ಲೆಲ್ಲ ನಿಮಗೆ ದೇವರು ಭೇಟಿ ಆಗ್ಯಾವೇನು?
ಏ ಪಾಳ ಕಚ್ಚಿ ಎಸೋದು ಎಸೋ ಪ್ರಾಣ ಹೋಗ್ಯಾವ ದೇವ್ರ ಸಂಬಂಧ.
ಅದನ್ನ ಕೇಳ್ಬೇಡ್ರಿ.
ಅದಕ್ಕೆ ನಿಮ್ಮ ಸರ್ಕಾರ ಹಣೆ ಬರ ನಿಮ್ಮದು ಹಿಂಗೆ ನಡೆದದ.
ಯಾಕ?
ಯಾವ ದೇವರಿಗೆ ನಡ್ಕೋಬೇಕು ಅನ್ನೋದು ಇವರಿಗೆ ಗೊತ್ತಿಲ್ಲ, ಏನು ಪ್ರಿಯ ಮಾಡಬೇಕು ಅನ್ನೋದು ಇವರು
ಹಾ ಹಾ
ಅವ್ರಿಗೆ ಗೊತ್ತಿಲ್ಲ.
ಸರ್ಕಾರಕ್ಕೆ ಗೊತ್ತಿಲ್ಲ.
ಯಾಕೆಪ್ಪ?
ಅಲ್ಲಿ ಯಾವ ದೇವ್ರಿಗೆ ನಡ್ಕೊಂಡ್ರೆ ನಿಮಗೆ ಲಾಭ ಅದ ಮುಕ್ತಿ ಆದ ಗೊತ್ತದ. ನಿಮ್ಮ ಅಕ್ಕನ ಬಳಗಕ್ಕ ಕಲ್ಲು ಗುಡಿಯಾನ ಕಲ್ಲು ದೇವ್ರಿಗೆ ಹೋಗಿ ಗಂಟೆ ಬಿದ್ರೆ ಎಲ್ಲಾರು ನಿಮಗೆ ಸುಖ ಸಿಗ್ತದ?
ಯಾವ ದೇವ್ರಿಗೆ ನಡ್ಕೋಬೇಕಪ್ಪ?
ಹುಚ್ಚರ್ ಸಂತಿ.
ಇಲ್ಲ
ನೀವು ಹುಚ್ಚರ ಸಂತೆ ಹಂಗ ಹೇಳಕ್ ಹೋಗ್ಬ್ಯಾಡ್ರಿ.
ಮತ್ ಯಾವ ದೇವ್ರಿಗೆ ನಡ್ಕೊಂಡ್ರಿ?
ಜಗತ್ತಿನೊಳಗೆ ಶ್ರುತಿ ಸಾರ್ತದ ಹೆಣ್ಣು ಮಕ್ಕಳಿಗೆ ಗಂಡನ ದೇವ್ರದ್ದು ಏನೋ ಆಟದ ಗೊಂಬೆ ಮಾಡಿ ಇದನ್ನ
ಈ ಗಂಡ ಹೆಂಗ್ ಕಾಣ್ಲತ್ತ ನನ್ ಕಣ್ಣಾಗ?
ಯಾವ ದೇವ್ರಿಗೆ ನಡ್ಕೋಬೇಕು ಅನ್ನೋದಾರ ಗೊತ್ತದ ನಿಮಗ.
ಅಂದ್ರೆ ಇವು ದೇವ್ರು
ಮತ್ ಇಂಥ ದೇವ್ರ ಬಿಟ್ಟ ಗುಡ್ಡು ಗುಡ್ಡು ತಿರ್ಕೋತ ಬಸ್ ಪ್ರಿಯವಣ ಗಂಡಗ ಉಪವಾಸ ಇಟ್ಟು ದೇವ್ರಿಗೆ ಹೋದ್ರೆ ದೇವ್ರ ಬೆಟ್ಟಕ್ಕ ನಾ ನಿಮಗ?
ಪಕ್ಕ ಹುಚ್ಚಿಡೋರ್ ಆಡ್ರಿ ಇವ್ರಿಗೆ.
ಬರವರಿ ಅದ ನೀವ್ ಹೇಳಿದ್ರ ಒಂದ್ ಮಾತಪ್ಪ.
ಅಲ್ಲ, ಇಲ್ಲಿ ನಮ್ಮ ಸರ್ಕಾರದವ್ರು ಏನ್ ಮಾಡ್ಯಾರ? ನಿಮ್ಮ ಸರ್ಕಾರ ಹಿಂಗಾಗ ನಮ್ಮ ಹಣೆ ಬರ್ ಹಿಂಗ ನಡೆದದ.
ಈಗ ಒಟ್ಟ ನಿಮಗ್ ನಡ್ಕೊಂಡ್ರೆ
ನೋಡ್ಕೊಳ್ಳೋರು ಎಲ್ಲಿ 2 ವರ್ಷ ಐತಿ ಇದೇ ಹಣೆ ಬರ, ಇನ್ನೇ ನೋಡ್ಕೋತೀರಿ, ಆ ಕಡೆ ನೋಡೋದಿನ್ನ ಇನ್ನೇ ನೋಡ್ತೀರಿ ನೀವು.
ಏ ಇಲ್ಲ ನೋಡೋಣಪ್ಪ, ನೀವ್ ಹೇಳಕತ್ತಿರ್ಲ ಆ ದೇವ್ರು ಹೋದ್ರ ದೇವ್ರಿಗೆ ಬೇಡ, ಮನ್ಯಾನ ದೇವ್ರಿಗೆ ನಡ್ಕೋರಿ ಅಂತ ಹೇಳಕತ್ತೀರಿ.
ಇಲ್ಲ, ನಮ್ಮ ರೈತರ ಗೋಳಾಟ ಏನಾಗ್ಯದ? ಏನು ಬೀಜ ಗೊಬ್ಬರ ನೀರ ಫ್ರೀ ಮಾಡಕ್ ಏನಾಗ್ಯದ್ರಿ ಇವ್ರ ಸರ್ಕಾರಕ್ಕೆ? ಸುಮ್ಮನೆ ಕುಂದಿರ್ತೀರಿ ನೀವು.
ನೀವಟ್ ಅರ್ಜಿ ಬರ್ರಿಲ್ಲ ಮೂಕರ್
ಆ ಹೆಣ್ಮಕ್ಳಿಗೆ ಫ್ರೀ ಮಾಡಿ ಸಿಕ್ಕಲ್ಲಿ ಬ್ಯಾಗ್ ತಗೊಂಡು ಅವ್ರು ಹೋಗೋದು, ನಾವೇನೋ ಹೊತ್ತು ಮನೆಗೆ ನಾವು ಉದ್ರಿ ಕುಡ್ದಕೇರಿ ಮನೆಗೆ ನಾವು ಬರುದು.
ನೀವ ಅರ್ಜಿ ಬರ್ರಿ.
ಇಲ್ಲ ಕೇಳು, ಮನ್ಯಾನ ದೇವ್ರಿಗೆ ನಡ್ಕೊಂಡ ನಡ್ಕೊಂಡ್ ನಡ್ಕೊಂಡ್ ಬ್ಯಾಸರಾಗೆ ಹೊರಗಿನ ದೇವ್ರಿಗೆ ಹೊಂಟೇವ್ ನಾವು.
ಇಲ್ಲ, ನೀವು ಎಲ್ಲಿ ಹೋದ್ರೆ ನಿಮ್ಮ ಗಂಡ ಬಿಟ್ರೆ ದೇವರೇ ಇಲ್ಲ. ನೀವು ಯಾವ ಬೆಕ್ಕ ದೇವ್ರಿಗೆ ಹೋಗ್ರಿ, ನಿಮ್ಗೆ ಮುಕ್ತಿ ಇಲ್ಲ.
ನೋಡ್ರಿ, ಬಸ್ ಡಿಪೋಗೆ
ಆಯ್ತಪ್ಪ.
ಹಾ ಹಾ, ಸುಮ್ಮನೆ ನಮಗೆ ತಲೆ ಕಳಿಸ್ಬ್ಯಾಡ್ರಿ.
ಬರ್ಬೇಕು, ಬಸ್ ಡಿಪೋಗೆ ಬರ್ಬೇಕು ಮತ್.
ನಮ್ಮ ಸರ್ಕಾರ ನಮ್ಮ ಸರ್ಕಾರ ಅಂದ್ರೆ ನಿಮ್ಮ ಸರ್ಕಾರ.
ಏ ನಡ್ಕೊಂಡ ಮ್ಯಾಲ ನಿಮಗೂ ನಡ್ಕೋಣ
ಹಾ, ಹೋಗುದು ಬಿಟ್ಟು ಬಿಡ್ರಿ ಪ್ರವಾಸಕ್ಕೆ. ಅತ್ತಿ ಮಾವ ಗಂಡ ದೇವ್ರ ಇವು ತಿಳ್ಕೊರಿ.
ತಂಗಿ, ಇವ್ರಿಗೆ ತಾಪ ಬಾಳ ಆಗತ್ತದ.
ಯಪ್ಪ, ನಿನ್ ಹೆಂಡತಿ ಮೊದ್ಲೇ ಮನ್ಯಾಗ ದಗದಾಗೋದಿಲ್ಲ, ಸೇವೆ ಮಾಡತ್ತೀವ.
ಹೆಂಗ ಮಾಡ್ತಾರಂತೆ ಸೊಡವಲ್ಲ ಕೈ ಹಿಡಿತೀನಿ ಬದಲ ಎಲ್ಲಿ ಹೋಗ್ಬೇಕಿಕ್ಕೆ ಟೂರ್ಗೆ ಈ ಕಡೆ ಬೆನ್ನ ಹತ್ತಬೇಕು ದೇವ್ರ ಬೆನ್ನ.
ಅಲ್ಲ ಅಲ್ಲ, ನಿನ್ ಹೆಂಡತಿ ಮೊದ್ಲೇ ಮನ್ಯಾಗ ಚರಿಗೆ ಎತ್ತುದಿಲ್ಲ, ಅತ್ತಿ ಮಾವನ್ ಸೇವೆ ಮಾಡ್ತಾಳ.
ಹಾ ಹಾ.
ಎಂದೋ ಹೋಗ್ಯಾಳ ಅವ್ರ ಅತ್ತೆ.
ಪರವಾಸ ಭಕ್ತಿ ಮಾಡವ ಸತ್ತ ಹೊಳಗೆ ಚಕ್ಲಿಗಾರಿಗೆ ಗಂಡಗಾಡಿಗೆ ಮಾಡಿ ಇಟ್ಟಾಳ ಒಂದು ಹೊತ್ತ ನ್ಯಾರಿಗೆ. ಜಾಗ ತುಂಬಿಕೊಂಡು ಹೋಗಿ ಬರುತ್ತೀನತ್ತ ಹೊಂಟಾಳ ಮನೆ ಬಿಟ್ಟು ಬುರಿಗೆ. ಯಾರ ತುಂಬಿಕೊಂಡು ಹೋಗಿ ಬರುತ್ತೀನತ್ತ ಹೊಂಟಾಳ ಮನೆ ಬಿಟ್ಟು ದುರಿಗೆ. ಬ್ಯಾಗ ತುಂಬಿಕೊಂಡು ಹೋಗಿ ಬರುತ್ತೀನತ್ತ ಹೊಂಟಾಳ ಮನೆ ಬಿಟ್ಟು ದುರಿಗೆ. ಒಳ್ಳ ಗಂಡ ಯವ ಒಳಗಿನ ಗುಟ್ಟ ಹಚ್ಚಿ ಕೇಳಲಿಲ್ಲವರಿಗೆ. ಅಂಡತಿ ತೋರಿಗೆ ಗಂಡ ಬಾರಿಗೆ ಕೊಂತು ಅಳರಾತೋ ಅಕ್ಕಿ ಬರುದಾರಿಗೆ. ಹೆಂಡತಿ ತೋರಿಗೆ ಗಂಡ ಬಾರಿಗೆ ಕೊಂತು ಅಳದಾತೋ ಅಕ್ಕಿ ಬರುದಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಸಂತಾಪ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಸಂತಾಪ ಜಾರಿಗೆ. ನಮ್ಮ ಒಟ್ಟೂರಿಗೆ ನಮ್ಮ ದಾರಿಗೆ ತುಂತು ನಮ್ಮವ್ವ ದಾರಿಗೆ, ನಮ್ಮವ್ವ ನಮ್ಮ ದಾರಿಗೆ ಕುಂತು ಅಳೆದಾತು ಅಕ್ಕಿ ಬರುದಾರಿಗೆ. ಹೋದ ಹೆಂಡತಿ ತಿಂಗಳಾದರೂ ಬರಲಿಲ್ಲ ಹೊಳ್ಳಿ ತಿರುಗಿ, ಓನ ಹತ್ತಲಿಲ್ಲ ಹೆಂಡತಿ ಪತ್ತೆ ಇಲ್ಲ ಗಂಡ ಬಿದ್ದ ಗಾಬರಿಗೆ.
ಏ ತಿಂಗಳಾದರೂ ಹೋದ ಹೆಂಡತಿ ಬರಲಿಲ್ಲ ಹೊಳ್ಳಿ ತಿರುಗಿ, ಫೋನ ಹತ್ತಲಿಲ್ಲ ಹೆಂಡತಿ ಪತ್ತೆ ಇಲ್ಲ ಗಂಡ ಬಿದ್ದ.
ಬರಂಗಿಲ್ಲ.
ಬರಂಗಿಲ್ಲ ಅವ್ರು. ಸಿದ್ದರಾಮಯ್ಯ ತಳ ಬರ್ತಕ ಬರಂಗಿಲ್ಲ, ನಮ್ಗೆ ಗುರ್ತೈತ್ಲೆ. ಸಿದ್ದರಾಮಯ್ಯ 2000 ಖರ್ಚು ಮೇಲೆ ಬಿಡ್ಲಾಯ್ತಾನೀಗ. ಅದೇ ATM ಟಿಸ್ಕ ತಕೋತಾರ, ಹೋಗ್ಬಿಡ್ತಾರ.
ಅಲ್ಲ ತಿಳಿದಲ್ಲ ನಿನಗ?
ತಿಳಿದೈತೆ ಅಲ್ಲ, ಸಿದ್ದರಾಮಯ್ಯ ಬೀಳ್ತಾಗ ನಮ್ಮ ಹೆಂಡ್ರು ಬರಂಗಿಲ್ಲ, ತಿಳಿದೈತೆ.
ಹಾ, ತಿಳಿದಿದ್ರ ಸುಮ್ಮ ಕುಂದ್ರ ನೀ. ಹೆಚ್ಚಿಗೆ ಏನ್ರ ಆವಾಜ್ ಮಾಡಿದ್ರೆ ನಾವೀ ಸೊಕ್ಕವ್ ನೀನು.
ಹೆಂಡ್ರಿ ಬರ್ತೈತಿಲ್ಲ ಹಂಗಲ್ಲ, ಸಿದ್ದರಾಮಯ್ಯ ಬೀಳೋ ತನಕ ನಮ್ಮ ಮಂದಿ ಬರಂಗಿಲ್ಲ.
ಹಾ ತಿಳ್ಕೊ.
ಏನ
ತಿಂಗಳಾದರೂ ಹೋದ ಹೆಂಡತಿ ಬರಲಿಲ್ಲ ಹೊಳ್ಳಿ ತಿರುಗಿ, ಓನ ಹತ್ತಲಿಲ್ಲ ಹೆಂಡತಿ ಪತ್ತೆ ಇಲ್ಲ ಗಂಡ ಬಿದ್ದ ಗಾಬರಿಗೆ. ಹೋಗೋರ್ಗೆ ಬಾರೋರ್ಗೆ ಹೆಂಡತಿಯ ಸುದ್ದಿ ಕೇಳ್ತಾನ ಎಲ್ಲರಿಗೆ. ಹೋಗೋರ್ಗೆ ಬಾರೋರ್ಗೆ ಹೆಂಡತಿಯ ಸುದ್ದಿ ಕೇಳ್ತಾನ ಎಲ್ಲರಿಗೆ. ಹೋಗೋರ್ಗೆ ಬಾರೋರ್ಗೆ ಹೆಂಡತಿಯ ಸುದ್ದಿ ಕೇಳ್ತಾನ ಎಲ್ಲರಿಗೆ. ಎಂದ ಬರ್ತಾಳ ನಾಳೆ ಬರ್ತಾಳಂತ ಚಿಂತ್ಯಾಗ ಗಂಡ ಸರಿಗೆ, ಹೆಂಡತಿ ತೋರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಬರುದಾರಿಗೆ. ಹೆಂಡತಿ ತೋರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಬರುದಾರಿಗೆ.
ರಾಜ ಸರ್ಕಾರ ಶಕ್ತಿ ಯೋಜನೆ ಸಂತಾಪ ಜಾರಿಗೆ, ರಾಜ ಸರ್ಕಾರ ಶಕ್ತಿ ಯೋಜನೆ ಸಂತಾಪ ಜಾರಿಗೆ,
ಹೆಂಡತಿ ತೋರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ
ಬರುದಾರಿಗೆ, ಹೆಂಡತಿ ತೋರಿಗೆ ಗಂಡ ಬಾರಿಗೆ, ಕುಂತು ಅಳುದಾತ ಅಕ್ಕಿ ಬರುದಾರಿಗೆ.
ಹೋದ ಹೆಂಡತಿ ಹೊಳ್ಳಿ ಬರಲಿಲ್ಲ ಸಂಸಾರ ಬಿತ್ತ ಹರಿಗೆ. ತಲೆ ಕೆಟ್ಟು ಗಂಡ ಕುಡಿದು ನಿಷೇಧಾಗ ಜಿಗಿಬೇಕಂದ ಬಾವಿಕರಿಗೆ.
ಹೋದ ಹೆಂಡತಿ ಹೊಳ್ಳಿ ಬರಲಿಲ್ಲ ಸಂಸಾರ ಬೆತ್ತ ಹರಿಗೆ,
ತಲೆ ಕೆಟ್ಟು ಗಂಡ
ಕುಡುದು ನಿಷೇಧಾಗ ಜಿಗಿತ ಕಂಡ
ಜನ ನಿಂದ್ರ ಕೈ ಮಾಡುವ ನಮ್ಮಲ್ಲಿ ಸ್ವಾಮಿಗಳ ಮನೆತನ 500 ಮನಿ ಅದಾವ ಇಲ್ಲಿ.
ಅದಾವಲ್ಲ.
ನಮ್ಮ ಕಾಕಾಗಳು ಹೇಳ್ಯಾರ ಮತ್ತೆ ಹೆಂಗೋ ಅಡಿಗೆ ಸಜ್ಜೈತಿ.
ಏನತ್ತ?
ಆ ಒಟ್ಟ ಹೋದಾಗ ನೀನು ಬೇರೆ ಮದುವೆ ಮಾಡ್ತಾನ ಅಂದಾರ. ಮತ್ತ
ತಲ್ಯಾಗ ಮೂರು ಕೂದಲಿಲ್ಲ, ಎಲ್ಲಿ ಹೆಂಡತಿ ಮಾಡ್ತಿರ್ಬೇಕು ನೀನು?
ಕೂದ್ಲ ಜೀವನ ಐತ್ಲ, ಕೂದ್ಲು ಕೂದ್ಲು ಮಾಡ್ತಾವಂದ್ರ ಸಂಸಾರ ಸಂಸಾರ ಮನುಷ್ಯ ಮಾಡ್ತದ, ಕೂದ್ಲ ಏನ್ ಮಾಡ್ತೀರಿ?
ಹ್ಮ್
ಇಲ್ಲಿ 500 ಮನಿ ಅದಾವ ಸ್ವಾಮಿಗಳು. ಮತ್ತ ಆಕಿ ಹೋಲಿ ಹೋದಾಗ ಇಲ್ಲಿ ಇದ್ದಲ್ಲಿ ಒಂದ್ ಮತ್ತೊಂದು ಮಾಡ್ತಾನ ಹೇಳ್ಯಾರ.
ಇದ್ರ ಏನ್ ಮಾಡ್ತಾರಂದಿ? ಈಗ 500 ಮಂದಿ ಸ್ವಾಮಿಗಳು ಏನ್ ನಿನಗ್ ಲಗ್ನ ಮಾಡ್ತೀನಿ ಅಂದಾರಲ್ಲ, ಇವ್ರ 500 ಮಂದಿಗೆ ಅಂಜಸ್ಕೋತಾಳ ಆಕಿ ಹೊಳ್ಳಿ ಬಂದಿಂದ.
ಹೌದು, ಏನ್ ಅನ್ಸಂಗಿಲ್ಲ, ಸಾಕ್ಷಿ ಹೇಳ್ತಾರಲ್ಲ ಎಲ್ಲಾರು.
ಇದು ನೆಪ್ಪಿರ್ಲಿ ನಿನಗ್ ಮೊದಲ.
ಏನ್ ಆಗಂಗಿಲ್ಲ
ಎಲ್ಲಾರ ಕಾಕ ಬಾಬಾ ಅದನ್ನ ಹ್ಯಾಂತಿ ಮಾಡ್ತಾನ ಕುಲು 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 ನಗಬೇಡ.
ಈ ಒಟ್ಟ ನಮ್ಮ ದಾಸೋದಾಗ ಆಗಲಿ ಅತನ
ಅಲ್ಲ, ಹೊಳ್ಳಿ ಬಂದಿನ ಓಸರ್ನ ನುಂಗ್ತಾಳಕಿ ಒತ್ತಾಕೆ.
ಆಗಂಗಿಲ್ಲ.
ಹಾ, ಹೋದ ಹೆಂಡತಿ ಹೊಳ್ಳಿ ಬರಲಿಲ್ಲ, ಸಂಸಾರ ಬಿತ್ತು ಹರಿಗೆ. ತಲೆ ಕೆಟ್ಟು ಗಂಡ ಕುಡಿದು ನಿಷೇಧಾಗ ಬೀಳ್ಬೇಕಂದು ಬಾವಿ ಕೆರಿಗೆ. ಹೆಂಡತಿಯನ್ನ ಒಬ್ಬಕ್ನೆ ಟೂರಿಗೆ ಕಳಿಸ್ಬೇಡ್ರಿ, ತಿಳಿಸಿ ಹೇಳುವ ಸರ್ವರಿಗೆ. ಹೆಂಡತಿಯನ್ನ ಒಬ್ಬಕ್ನೆ ಊರಿಗೆ ಕಳಿಸ್ಬೇಡ್ರಿ, ತಿಳಿಸಿ ಹೇಳುವ ಸರ್ವರಿಗೆ.
ಏ ಏ ಹುಚ್ಚಿ ಹುಚ್ಚಿ ಹುಚ್ಚಿ, ಅವ್ರ ಮೊದ್ಲ ತವ್ರ ಮನೆ ಕಳ್ಸಕ್ ಅಳತಾರ ಗಂಡಗಳಿಗೆ ಟೂರಿಗೆ ಕಳ್ಸ್ಬೇಡತ್ತ.
ಏನ್ ಮುಗಿದು ಎಲ್ಲ ಬಂದೇನ
ಅಲ್ಲ, ಅಂದ್ರ ಒಬ್ಬಕಿನ ಕಳಿಸ್ಕೆರೆ ಹೈರಾಣ ಆಗಬೇಡ್ರಿ, ಜೋಡಿಲಿ ಹೋಗ್ರಿ, ಇಬ್ರು ದರ್ಶನ ಮಾಡ್ಕೊಂಬದ ಏನ್ ತಪ್ಪಾಗ್ತದ ದೇವ್ರಿಗೆ?
ಹಾ ಹಾ, ಇಂಥವ್ನ್ ಜೋಡಿ ಕರ್ಕೊಂಡ್ ಹೋಗ್ಲೆ,
ಏನಾಗ್ಯದ ನಿಮಗೆ?
ಜೋಡಿ ಕರ್ಕೊಂಡ್ ಹೋದ್ರ 2,000 ರೂಪಾಯಿ ಬೀಳುತ್ತ.
ಮಾರಿ ಮಾರಿ ನೋಡ, ಒಂದು ಮಾರಿ ಹೆಂಗೈತಿ.
ಒಬ್ಬನೇ ಮಾಡ್ತಾನ ಮತ್ತ,
2000 ಬಿಲ್ ಒಬ್ಬನೇ ಮಾಡ್ತಾನ?
ಒಬ್ಬನೇ ಮಾಡ್ತಾನ ಮತ್ತ.
ಏ ಬರೋಣ ಮಾಡ್ಸ್ಯಾರ ಕಾಕಾರ, 2000 ರೂಪಾಯಿ ಬಿಲ್ಲೇ ಕೊಟ್ಟು ಬಂದಾರ ಇವನ ಸಂಬಂಧ ನಾಷ್ಟಾಕ.
ನಾ ಅರ್ಧ ಇಡ್ಲಿ ತಿಂತೀನಿ, ಅವ 1.5 ಪ್ಲೇಟ್ ಇಡ್ಲಿ ತಿಂತಾನ ಮಗ.
ಹಾ, ಹೌದಲ್ಲ. ಹೆಂಡತಿಯನ್ನ ಒಬ್ಬಕ್ನೆ ಊರಿಗೆ ಕಳಿಸ್ಬೇಡ್ರಿ, ತಿಳಿಸಿ ಹೇಳುವ ಸರ್ವರಿಗೆ.
ಒಬ್ಬಕಿನ ಊರಿಗೆ ಕಳಿಸ್ಬೇಡ್ರಿ, ತುಳಸಿ ಗೆಲುವ ಸರ್ವರಿಗೆ.
ಹೆಂಡತಿಯನ್ನ ಒಬ್ಬಕ್ನೆ ಊರಿಗೆ ಕಳಿಸ್ಬೇಡ್ರಿ, ತಿಳಿಸಿ ಹೇಳುವ ಸರ್ವರಿಗೆ. ಶಿವನಿಗೆ ಶಿವರನ ಕವಿ ಕೇಳಿ ತಿಳ್ಕೊರಿ, ಮುಟ್ಟೋದು ಮುಕ್ತಿಗಿರಿಗೆ. ಹೆಂಡತಿ ಊರಿಗೆ ಬಂದ ಬಾರಿಗೆ ಅಂತೂ ಅಳುವಾತೋ ಅಕ್ಕಿ ಬರುದಾರಿಗೆ. ಹೆಂಡತಿ ಊರಿಗೆ ಬಂದ ಬಾರಿಗೆ ಅಂತೂ ಅಳುವಾತೋ ಅಕ್ಕಿ ಬರುದಾರಿಗೆ. ಬಬಲಾದ ಮುತ್ತ ಹೇಳಿದ ಮಾತ ತಮ್ಮಾನೆ ತಿಳಿ, ಬಬಲಾದ ಮುತ್ತ ಹೇಳಿದ ಮಾತ ತಮ್ಮಾನೆ ತಿಳಿ. ಪುಟ್ಟ ಹೊಸ ಕಳಿ ಹೋಗ್ಯಾವ ಮಳಿ ಬಳಿ, ಹುಬ್ಳಿಗೆ ಬಂದೈತೋ ಕಾಕದ ಸಾಕಳಿ. ಪುಟ್ಟ ಹೊಸ ಕಳಿ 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 ಹೋಗ್ಯಾವ ಮಳಿ ಬಳಿ, ಹುಬ್ಳಿಗೆ ಬಂದೈತೋ ಕಾಕದ ಸಾಕಳಿ.